ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿಯ ಕೂಗು ಮುಂದುವರಿತಾ ಇದೆ. ಪರಮೇಶ್ವರ್ಗೆ ಸಿಎಂ ಸ್ಥಾನ ಕೊಡಬೇಕು ಅಂತೇಳಿ ರಕ್ತದಲ್ಲಿ ಪತ್ರವನ್ನು ಬರೆಯಲಾಗಿದೆ. ತುಮಕೂರಿನಲ್ಲಿ ದಲಿತ ಸಂಘಟನೆಗಳಿಂದ ಪತ್ರ ಚಳುವಳಿ ಇದು. ಅಂಬೇಡ್ಕರ್ ಪುತ್ಥಳಿ ಎದುರು ಪ್ರತಿಭಟನೆಯನ್ನು ನಡೆಸಿ ಈ ರೀತಿಯಾಗಿ ಆಗ್ರಹಿಸಿದ್ದಾರೆ. ಸಾಮೂಹಿಕವಾಗಿ ಪತ್ರವನ್ನು ಬರೆದು ಹೈಕಮಾಂಡ್ಗೆ ಒತ್ತಾಯ ಮಾಡ್ತಾ ಇದ್ದಾರೆ. ಟೌನ್ ವೃತ್ತದಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸಿ ಪ್ರತಿಭಟನೆಯನ್ನು ಮಾಡಿದ್ರು. ತುಮಕೂರು ಜಿಲ್ಲೆಗೆ ಸಿಎಂ ಸ್ಥಾನ ನೀಡಲೇಬೇಕು ಅನ್ನುವಂಥ ಒತ್ತಾಯ, ಆಗ್ರಹ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಒಂದು ಕಡೆ ಸಿಎಂ DCM ಒಗ್ಗಟ್ಟಿನ ಮಂತ್ರ, ಮತ್ತೊಂದು ಕಡೆ ಸಿಎಂ ಕೂಗು ಚರ್ಚೆ ಪದೇ ಪದೇ ಮುನ್ನೆಲೆಗೆ ಬರ್ತಾ ಇರುವಂಥದ್ದು. ಸೊ ಏನೋ ಒಂದು ಕ್ಲಾರಿಟಿಗೆ ಬರಬೇಕಾಗಿತ್ತು, ಹೈಕಮಾಂಡ್ ಬರ್ತಾ ಇಲ್ಲ. ಹೈಕಮಾಂಡ್ ಯಾಕೆ ಸೈಲೆಂಟ್ ಆಗಿದೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ತುಮಕೂರಿನಲ್ಲಿ ಇವತ್ತು ಆಗಿರುವಂಥ ಪ್ರತಿಭಟನೆ ಯಾವಾಗಲೂ ಕೂಡ ಈ ರೀತಿ ಎಡವಟ್ಟು ಆದಾಗ ದಲಿತ ಸಿಎಂ ಅಂತ ಕೂಗು ಬರುತ್ತೆ, ಬಟ್ ಹೆಸರಿಗೆ ಮಾತ್ರ ಸೀಮಿತ ಆಗ್ತಾ ಇದೆ ಆ ದಲಿತ ಸಿಎಂ ಅನ್ನುವಂಥ ಚರ್ಚೆ ಸಹಜವಾಗಿ ಆಗುತ್ತೆ. ಬಟ್ ಈ ಬಾರಿ ಕಾಂಗ್ರೆಸ್ಗೆ ಒಂದು ಒಳ್ಳೆಯ ಅವಕಾಶ ಇದೆ ದಲಿತ ಸಿಎಂ ಮಾಡೋದಕ್ಕೆ, ಬಟ್ ಅದು ಸಾಧ್ಯನಾ ಗೊತ್ತಿಲ್ಲ. ಸೊ ಹಂಗಾಗಿ ಹೈಕಮಾಂಡ್ ಅವರಿಗೆ ಎಚ್ಚರವನ್ನು ನೀಡೋದಕ್ಕೆ ಎಲ್ಲ ಕಾರ್ಯಕರ್ತರು ಸೇರಿ ದಲಿತ ಸಿಎಂ ಆಗಬೇಕು ಉಳಿದಿರುವಂಥ ಅವಧಿಯಲ್ಲಿ ಅಂತೇಳಿ. ಮುಂದೆ ಏನು ಬೇಕಾದರೂ ಆಗಲಿ, ಮುಂದೆ 2028ಕ್ಕೆ ಏನು ಬೇಕಾದರೂ ಆಗಲಿ, ಆದರೆ ಈಗ ಉಳಿದಿರುವಂಥ ಅವಧಿಗೆ ದಲಿತ ಸಿಎಂ ಆಗಲಿ ಅನ್ನೋದು. ಸೊ ಹಂಗಾಗಿ ಇವತ್ತು ಪ್ರತಿಭಟನೆಯನ್ನು ಮಾಡಿ ರಕ್ತದ ಮುಖಾಂತರ ಪತ್ರವನ್ನು ಬರೆದು ಹೈಕಮಾಂಡ್ಗೆ ಒತ್ತಾಯವನ್ನು ಮಾಡಿದ್ದಾರೆ. ಅಂದರೆ 2 ಬಾರಿ ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷ ಅಧಿಕಾರಕ್ಕೆ ತಂದಿರುವಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಂದಿನ ಸಿಎಂ ಆಗಬೇಕು ಅನ್ನೋದು, ಡಾಕ್ಟರ್ ಜಿ ಪರಮೇಶ್ವರ್ಗೆ ಸಿಎಂ ಸ್ಥಾನ ನೀಡಬೇಕು ಅಂತೇಳಿ ದಲಿತ ಸಮಾಜಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಅನ್ಯಾಯ ಆಗಬಾರ್ದು, ನ್ಯಾಯ ಒದಗಿಸಿಕೊಡಿ ಅನ್ನುವಂಥ ಬೇಡಿಕೆ ಇವರದ್ದು. ಸೊ ಹಂಗಾಗಿ ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಆಮೇಲೆ ನೀವು ನೋಡ್ತಾ ಇದ್ರಿ ಪತ್ರವನ್ನು ಬರಿತಾ ಇರುವಂಥದ್ದು. ಸೊ ಇದೆಲ್ಲವೂ ಕೂಡ ಹೈಕಮಾಂಡ್ ಗಮನಕ್ಕೆ ಇರುತ್ತೆ. ಸೊ ಗೊತ್ತಿಲ್ಲ ಹೈಕಮಾಂಡ್ ಅಂತಿಮವಾಗಿ ಯಾವ ರೀತಿಯ ನಿರ್ಧಾರಕ್ಕೆ ಬರುತ್ತೆ ಅಂತೇಳಿ. ಡಿಸೆಂಬರ್ ಎಂಡು ಅಥವಾ ಜನವರಿ ಆರಂಭದಲ್ಲಿ ಏನೋ ಒಂದು ನಿರ್ಧಾರಕ್ಕೆ ಬರುವಂಥ ಸಾಧ್ಯತೆ ಇರುತ್ತೆ.
ತೋರ್ಸಿ ತೋರ್ಸಿ ನಮಗೆ. ಡಾಕ್ಟರ್ ಜಿ ಪರಮೇಶ್ವರ್ಗೆ, ಜಿ ಪರಮೇಶ್ವರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬೇಕೇ ಬೇಕು.
Doctor G Parameshwar.